ಕಳಸದಲ್ಲಿ ನನ್ನ ಹೋಮ್ ಟೌನ್, ನಮ್ಮ ತಂದೆಯ ಊರು. ನಾನು ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಕಳಸದಲ್ಲೇ ಆ, ಓದಿದ್ದು. ಸೊ ನಮ್ಮೂರಲ್ಲಿ ಮದುವೆ ಮಾಡೋಣ ಅಂತ ಹೇಳಿದಾಗ ನಮ್ಮ ಅತ್ತೆ ಮಾವಂದರು ಮತ್ತು ಅರುಣ್ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತು, ಆಯಿತು ನೀನು ಎಲ್ಲಿ ಹೇಳ್ತೀಯ ಅಲ್ಲೇ ಮಾಡೋಣ ಅನ್ನೋ ಥರದಲ್ಲಿ. ಸೊ ಕೆಲವು ಕ್ಲೋ ತುಂಬ ಇಂಟಿಮೇಟ್ ವೆಡ್ಡಿಂಗ್ ಆಗಿರುತ್ತೆ. ನಾವು ಮದುವೆ ಆಗ್ತಿರೋ ದೇವಸ್ಥಾನ ಆ, ಅಲ್ಲಿರೋ ವೆಂಕಟರಮಣ ದೇವಸ್ಥಾನ, ಐನೂರು ವರ್ಷದ ಹಳೆಯ ಇತಿಹಾಸ ಇರುವಂಥ ದೇವಸ್ಥಾನ ಅದು. ಆ, ತಿರುಪತಿ ಬಿಟ್ಟರೆ ಸಾಲಿಗ್ರಾಮದಲ್ಲಿ ವಿಗ್ರಹ ಮಾಡಿರುವಂತಹ ಒಂದು ಸಿಗ್ನಿಫಿಕೆನ್ಸ್ ಆ ಒಂದು ದೇವಸ್ಥಾನಕ್ಕಿದೆ. ಅದೊಂದು ವಿಶೇಷತೆ. ಅಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಕೊಂಕಣಿನಲ್ಲಿ ಕಾರ್ತಿಕ್ ಪುನ್ನವ್ ಅಂತ ನಾವು ಹೇಳ್ತೀವಿ. ಅಂದರೆ ದೀಪಾವಳಿ ಟೈಮಲ್ಲಿ ಕಾರ್ತಿಕ ಹುಣ್ಣಿಮೆ ಬೇಸಿಕ್ಲಿ. ಸೊ ಆ ಟೈಮಲ್ಲಿ ಎಲ್ಲ ದೀಪ ಹಚ್ಚಿಡ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್ ಆ ದೀಪನ ಕಾಯ್ತಾರೆ. ಆ್ಯಂಡ್ ಮೇ ಫಸ್ಟಿಗೆ ಅಲ್ಲಿ ಆ, ಪುನರ್ ಪುನರ್ ಪ್ರತಿಷ್ಠಾಪನೆ ನಡೀತಾ ಇದೆ ದೇವ್ರದ್ದು. ಸೊ ನಮ್ಮ ಭಾಗ್ಯ ಏನಪ್ಪಾ ಅಂತ ಹೇಳಿದ್ರೆ, ಅದೇ ದಿನ ಆ, ಆ ಮುಹೂರ್ತದಲ್ಲೇ ನಮ್ಮ ಮದುವೆ ಅಲ್ಲಿ ಆಗ್ತಾ ಇರೋದು. ಎಲ್ಲ ಮೇ ಬಿ ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ಆ- ಆ- ಅಷ್ಟು ಒಳ್ಳೆ ಶುಭ ಮುಹೂರ್ತ ನಮಗೆ ಸಿಕ್ಕಿರೋದು. ಆ್ಯಂಡ್ ಮೂವತ್ತಕ್ಕೆ ನಮ್ಮ ಫೂಲ್ ಮುದ್ದಿ ಅಂತ ನಮ್ಮ ಟ್ರೆಡಿಷನಲ್ಲಿ ಮಾಡ್ತಾರೆ. ಸೊ ಫೂಲ್ ಮುದ್ದಿ ಅಂದರೆ, ಫೂಲ್ ಅಂದರೆ ಕೊಂಕಣಿನಲ್ಲಿ ಹೂವು, ಮುದ್ದಿ ಅಂತ ಹೇಳಿದ್ರೆ ರಿಂಗು. ಸೊ ಫೂಲ್ ಮುದ್ದಿ ಅನ್ನೋ ಒಂದು ಸೆರೆಮನಿ ಇರುತ್ತೆ. ಅದಾದಮೇಲೆ ಈಗೆಲ್ಲ ಸಂಗೀತ ಅಂತ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಫ್ಯಾಮಿಲಿ ಅವರೆಲ್ಲರೂ ಗೆಟ್ ಟುಗೆದರಲ್ಲಿ everybody wants to dance and sing and celebrate us. So ಅದೊಂದು ನಡೆಯುತ್ತೆ. ಆ್ಯಂಡ್ ಟ್ವೆಂಟಿ ನೈನ್ತ್ಗೆ ಬೆಳಗ್ಗೆ ನಾವು ಬೈನೆಕಾಡು ಅನ್ನೋ ಒಂದು ಆ, ಒಂದು ಚಿಕ್ಕ ರೆಸಾರ್ಟಲ್ಲಿ, ಅದು ಅದೂ ಅಷ್ಟೇ, ಸೊ ರಿವರ್ ಸೈಡಲ್ಲಿರುವಂತಹ ಒಂದು ಚಿಕ್ಕ ಪುಟ್ಟ ಜಾಗ, ಅಲ್ಲಿ ಹಳದಿ ಮತ್ತು ಮೆಹಂದಿ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಸೊ ಎಲ್ಲ ಪ್ರೆಸ್ ಆ್ಯಂಡ್ ಮೀಡಿಯಾದವರು ಇಷ್ಟು ವರ್ಷ ನಮ್ಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ತರ್ಟಿಯತ್ ಆ್ಯಂಡ್ ಫಸ್ಟ್ ನಮ್ಮ ಮದುವೆಗೆ ನೀವೆಲ್ಲರೂ ಬಂದು ಹಾರೈಸಬೇಕು. ಒಂದೇ ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಟಿ ವಿ ಚಾನೆಲ್ಗಳು ನಮ್ಮ ಆ, ಮದುವೆಯ ಒಂದು ರೈಟ್ಸ್ನ ತಗೊಳ್ತಿರೋ ಕಾರಣ, ಸೊ ಫುಟೇಜಸ್ ನಾವೇ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಆ ಒಂದು ವಿಚಾರದಲ್ಲಿ ನೀವು ಸಹಕಾರ ಕೊಡಬೇಕು ಅಂತ ರಿಕ್ವೆಸ್ಟ್ ನನ್ನ ಕಡೆಯಿಂದ.